ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳನ್ನ ಅಲ್ಲಿ ನಿಂತು ನೀವು ಗಮನಿಸಿದಾಗ ಏನು ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅಂತ ಅನ್ಸುತ್ತೆ ಸರ್? ಏನಾದ್ರು
ನೋಡಿ, ನಮ್ಮ ಸುಮ್ಮನೆ ನಿಮ್ಗೆ ಗೊತ್ತಿದೆ, ಎಲ್ಲ ಬ್ರೇಕ್ಫಾಸ್ಟ್ ಆದ್ಮ್ಯಾಗಾರ ಬಂದಾಗಬೇಕಲ್ಲ ನೀವು. ಹಾಂ, ಎರಡು ಬ್ರೇಕ್ಫಾಸ್ಟ್ ಆಯ್ತು ಈಗ. ಅದು CM ಅವ್ರ ಮನೇಲಿ ಒಂದು ಬ್ರೇಕ್ಫಾಸ್ಟ್ ಆಯಿತು, DK Shivakumar ಅವ್ರ ಮನೇಲಿ ಒಂದು ಬ್ರೇಕ್ಫಾಸ್ಟ್ ಆಯಿತು. ಏನು ತೋರಿಸ್ತದೆ ಅದು? ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ಎಲ್ಲರೂ ಭಾಳ ಸ್ಪಷ್ಟ, ಎಲ್ಲರೂ ಒಗ್ಗಟ್ಟಿನಿಂದ ಇದ್ದಾರೆ, ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ. ಮತ್ತು ನಮ್ಮ ಪಕ್ಷದಲ್ಲಿ ಇವತ್ತೊಂದು ದಿವಸ ಹೈಕಮಾಂಡ್ ಇವತ್ತು ಅಂತಿಮ, ಕಾಲ ಕಾಲಕ್ಕೂ ಇವತ್ತೊಂದು ದಿವಸ ಹೈಕಮಾಂಡ್ ಏನು ನಿರ್ಣಯಗಳನ್ನು ಮಾಡ್ತಿರ್ತದೆ, ಅದನ್ನು ಇವತ್ತೊಂದು ದಿವಸ ಪ್ರತಿಯೊಬ್ಬರು ಕೂಡ ಇವತ್ತು ಒಪ್ಪುವಂಥದ್ದು. ಹೀಗಾಗಿ ನಮ್ಮ ಪಕ್ಷದಲ್ಲಿ ಯಾವುದೂ ಗೊಂದಲ ಇಲ್ಲ. ಇಬ್ಬರು breakfast meeting ಆಗಿದ್ದಾರೆ ಮತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಮತ್ತು ಅದಾದಮೇಲೆ ನನಗೇನು ಪ್ರಶ್ನೆ ಕೇಳ್ತೀರಿ ನೀವು?
ಎಲ್ಲ ಸರಿ ಹೋಯ್ತಾ ಅಂತ ಸರ್, ಈಗ ಎಲ್ಲ ಸರಿ ಹೋಗಿದೆ ಅನ್ಸುತ್ತಾ?
ಹಾಂ,
ಅಂದ್ರೆ ಅದಾದ್ಮೇಲೆ CM ಹೇಳೋದು ರಾಜಕೀಯ ಶಾಶ್ವತ ಅಲ್ಲ, ಯಾರಪ್ಪನ ಆಸ್ತಿ ಅಲ್ಲ.
ಅದು ಯಾವ ಅರ್ಥ? ಅದು ಸತ್ಯ. ಅದು ಈಗ ನಾನು ಹೇಳ್ತೀನಿ, ರಾಜಕೀಯ ಶಾಶ್ವತ ಅಲ್ಲ, ನಮ್ಮನೆ ಆಸ್ತಿನೂ ಅಲ್ಲ ಅದು. ಆ ಮಾತನ್ನು ಹೇಳಿ ತಪ್ಪೇನಿದೆ? ಅದರ ಅರ್ಥ ಏನು? ರಾಜಕೀಯ ಅಲ್ಲ, ಮನುಷ್ಯನ ಜೀವನನೇ ಶಾಶ್ವತ ಅಲ್ಲ, ವೈರಾಗ್ಯ ಅಂತಲ್ಲ.
ಅಲ್ಲ, ವೈರಾಗ್ಯದ ಮಾತು ಅಂತ.
No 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 no, not ಅದೆಲ್ಲ ಇಲ್ಲ. ಇದು ಸತ್ಯ ಪರಿಸ್ಥಿತಿ. ಮನುಷ್ಯನೇ ಶಾಶ್ವತ ಅಲ್ಲ.
ಸರ್.
ಈಗ ನೋಡಿ, ನಮ್ಮ ಮೊನ್ನೆ ನಮ್ಮ ಬೀಳಿಗೆ ಆಯಿತು ಇದು. ನಾವು ಅವ್ರನ್ನೆಲ್ಲೋ ಒಂದು ಕಡೆ ಪೋಸ್ಟಿಂಗ್ ಕೊಡ್ಬೇಕಂತ ಮಾಡಿದ್ದೆ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ, ಮಾಂತೇಶ್ ಬೀಳಿಗೆ. ಇವತ್ತು ನಮ್ಮ ಮಧ್ಯೆ ಇಲ್ಲ.
ಸರ್, ನಾಯಕತ್ವದ ಚರ್ಚೆ ಹೊತ್ತಲ್ಲೇ CM ಅವರ ಆ ಹೇಳಿಕೆ ಅನ್ನುವಂಥದ್ದು ಈಗ ಚರ್ಚೆ.
ಅದ್ಯಾವುದೂ ಇಲ್ಲ. ಮುಖ್ಯಮಂತ್ರಿಗಳು ಹೇಳಿರುವಂಥದ್ದು ಅದು ಸತ್ಯ. ರಾಜಕೀಯ ಇವತ್ತು ದಿವಸ ತಾವು ನೋಡಿದ್ದೀರಿ, ಎಲ್ಲರನ್ನೂ ನೋಡಿದ್ದೀರಿ. ನಾವು ಭ್ರಮೆಯಲ್ಲಿ ಇರ್ತೀವಿ ಇವತ್ತಿನ ದಿವಸ. ನಾವು ಶಾಶ್ವತ MLAಗಳು, ಶಾಶ್ವತ ಮಂತ್ರಿಗಳು, ನಾವು ಶಾಶ್ವತವಾಗಿ ಇರ್ತೀವಿ 100 ವರ್ಷ. ಅವೆಲ್ಲ ನಮ್ಮ ಭ್ರಮೆಗಳು ಇವತ್ತಿನ ದಿವಸ ಎಲ್ಲರಿಗೂ ಅನ್ವಯಿಸ್ತದೆ, ನಿಸರ್ಗದ ನಿಯಮ ಅದು. ಹೀಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಾದೇಶ ಏನಿದೆ, ಆ ಜನಾದೇಶ ಇವತ್ತಿನ ದಿವಸ ಅಂತಿಮ ಆಗ್ತದೆ.
ಸರ್, ಸತೀಶ್ ಜಾರಕಿಹೊಳಿ ಅವರು ಒಂದು ಮಾತನ್ನು ಹೇಳಿದ್ರು, ಈಗ ಅಧಿಕಾರ ಅನ್ನುವಂಥದ್ದು ಯಾವಾಗ ಬೇಕಾದ್ರೂ ಹೋಗ್ಬೋದು, ಅದೇನೋ CM ಆದ್ಮೇಲೆ ಅಂದ್ರೆ ಅಧಿಕಾರ ಅಂತ ಬಂದ್ಮೇಲೆ ಅದು ಬದಲಾವಣೆ ಆಗುತ್ತೆ, ಬಿಟ್ಕೊಡ್ಲೇಬೇಕು.
ಬಿಟ್ಟು ಕೊಡ್ಲೇಬೇಕಲ್ಲ ಅನ್ನೋದು.
ಆದರೆ ಯಾವಾಗ ಅಂತ ಅನ್ನೋದು ಪ್ರಶ್ನೆ ಬರ್ತದೆ. ಯಾವಾಗ ಅಂತ ಪ್ರಶ್ನೆ ಬರ್ತದೆ. 2028ಕ್ಕೆ ಎಲೆಕ್ಷನ್ಸ್ ಇದ್ದಾವೆ, ಚುನಾವಣೆ.
ಸರ್.
ಹೈಕಮಾಂಡು ಸರ್, ಈ ಇಷ್ಟು ಬೆಳವಣಿಗೆಗಳು ರೀಚ್ ಆದಾಗ ಪೀಕಿಗೆ ಹೋದಾಗ ಒಂದು ಡಿಸಿಷನ್ ಅನ್ನ ಹೇಳ್ಬೋದಿತ್ತು, ಕಂಟಿನ್ಯೂ ಮಾಡಿ ಅಥವಾ ಏನು, ಯಾವಾಗ, ಟೈಮ್ ಬೌಂಡ್.
ನೋಡಿ, ಈಗ ಹೈಕಮಾಂಡ್ ಏನಾದರೂ ಹೇಳಿದೆಯಾ? ಅವರೇನೂ ಹೇಳೇ ಇಲ್ಲ.
ಹೇಳ್ದಿದ್ದಕ್ಕೆ ಇಷ್ಟೆಲ್ಲ ಗೊಂದಲಗಳು ಆಗ್ತಿದೀವ ಅಂತ. ಅವ್ರು ಏನು ಹೇಳ್ದೆ ಇರೋದಕ್ಕೆ ಇಷ್ಟೆಲ್ಲ ಕಾಂಗ್ರೆಸ್ ಅಲ್ಲಿ ಗೊಂದಲಗಳು ಆಗ್ತಿದ್ಯಾ ಅಂತ.
ಆದ್ರೂ ಏನು ಹೇಳಿಲ್ಲ ಅಂದ್ರೆ ಅರ್ಥ ಏನದು? ಏನು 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 ಅದಕ್ಕೂ ಅವ್ರ ಮಹತ್ವ ಕಟ್ಟೇ ಇಲ್ಲ, ಎಲ್ಲವೂ ಸರಿ ಇದೆ ಅಂತ ತಿಳ್ಕೊಂಡು ಹೋಗಿದ್ದಾರೆ.
But sir, meanwhile.
High command ಅವಾಗ ಇಂಟರ್ಫೇರ್ ಮಾಡ್ತಾರೆ ಅವಾಗ ಅಂತೇಳಿ.
ಸರ್, ಈಗ ಯಾವುದು ಏನು ಹೇಳದೆ ಹೀಗೆ ಹೋದ್ರೆ ಇನ್ನೂ ಗೊಂದಲ ಆಗಲ್ವಾ ಸರ್?
ಯಾವುದು
ಈಗ ಹೈಕಮಾಂಡ್ ಏನು ಹೇಳದೆ ಸ್ಪಷ್ಟನೆ ಕೊಡದೆ ಮುಂದಕ್ಕೆ ಹೋದ್ರೆ ಇನ್ನೂ ಗೊಂದಲ ಆಗತ್ತಲ್ಲ ಅಂತ ಸರ್.
ಆಯ್ತಲ್ಲ, ಈಗ ಏನು ಗೊಂದಲ ಹೈಕಮಾಂಡ್ ಯಾಕೆ ಹೇಳ್ಬೇಕು? ಈಗ ಇಬ್ಬರು ಕೂಡ ಇಬ್ಬರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರು ಬ್ರೇಕ್ಫಾಸ್ಟ್ ಮಾಡಿದಾರಲ್ಲ, ಎರಡು ಮೀಟಿಂಗ್ breakfast meeting ಆಗ್ಯದಲ್ಲ.
ಅದು ಹೈಕಮಾಂಡ್ ಸೂಚನೆ ಅಲ್ಲ ಸರ್,
ಅದು ಕೇವಲ
ಹಾಂ,
ಹೈಕಮಾಂಡ್ ಸೂಚನೆ ಅಲ್ವಾ ಸರ್ ಅದು?
ಸೆಷನ್ಗೋಸ್ಕರ ಆಗಿರೋ ಬ್ರೇಕ್ಫಾಸ್ಟ್ ಅಂತ.
ಏನ್ರಿ
ಸೆಷನ್ನ ಗೊಂದಲ ತಿಳಿಗೊಳಿಸೋಕೆ ಆದ ಬ್ರೇಕ್ಫಾಸ್ಟ್ ಅಲ್ಲ ನಮ್ಮ
ಹಾಗಂತ ಹೇಳಿದಾರ?
ಹೈಕಮಾಂಡ್
ನೀವು ನಿಮ್ದೆಲ್ಲ ನೀವು ಮಾಧ್ಯಮದವ್ರು ನೀವು ಏನೇನೋ ಊಹೆ ಮಾಡ್ತೀರಿ. ಎಲ್ಲವೂ ಕೂಡ ಇದೆಲ್ಲ ಏನು ಆಡಿದೆಲ್ಲ ಮಾಧ್ಯಮಗಳ ಸೃಷ್ಟಿ ನಿಮ್ಮದೇ, ಇದು ನಿಮ್ಮದೇ ಸೃಷ್ಟಿ ಇದೆಲ್ಲ. ಈಗ MLAಗಳೆಲ್ಲ ಮಂತ್ರಿಯಾಗ ಹೋಗಿರ್ತಾರೆ, ಕೇಳ ಪ್ರತಿಯೊಬ್ಬರಿಗೆ ಹಕ್ಕಿದೆ,
ಅಲ್ಲ, ಗೊಂದಲದಲ್ಲಿ ಹೋಗಿದ್ರಲ್ಲ ಸರ್, ಅದಕ್ಕೆ
ಅದನ್ನು ಭಿನ್ನಮತೀಯ ಚಟುವಟಿಕೆ ಅಂದ್ಬಿಡ್ತೀರಿ ನೀವು.
ಸರ್, ಇದು ಹೈಕಮಾಂಡ್ ಅವರು ಹೇಳಿದ್ರು ಅಂತ ಒಗ್ಗಟ್ಟಿಗಾಗಿ ಮಾಡಿದ್ರು ಅಂತ ಒಂದು ಮಾತು ಸರ್. ಆದ್ರೆ ಅದನ್ನು ಮೀರಿ ಅತಿ ಹೆಚ್ಚು ಒಗ್ಗಟ್ಟಿದೆ ಅಂತ ತೋರ್ಸೋಕೆ ನಿನ್ನೆ ಸೇರಿದ್ರ ಅಂತ ಸರ್.
ಯಾರು?
CM ಮತ್ತೆ DCM
ಜಾರಕಿಹೊಳಿ ಅವರು, ಪರಮೇಶ್ವರ್ ಎಲ್ಲ.
ಹಾಂ,
ಬ್ರೇಕ್ಫಾಸ್ಟ್, ಒಂದು ಬ್ರೇಕ್ಫಾಸ್ಟ್ ಒಗ್ಗಟ್ಟಿನ ಪ್ರದರ್ಶನ ಆಯ್ತಾ?
ಅವ್ರು ಒಬ್ಬ ಇಬ್ಬರು ಎರಡನೇ ಬ್ರೇಕ್ಫಾಸ್ಟ್ ಅಂದ್ರೆ ಏನಾಗ್ತದೆ?
ಅತಿ ಹೆಚ್ಚು ಒಗ್ಗಟ್ಟಿದೆ ಅಂತ.
ಇನ್ನೂ ಒಗ್ಗಟ್ಟಿದ್ದೇವೆ ಅಂತ
ಇನ್ನೂ ಹೆಚ್ಚಿಗಿದೆ ಅಂತೇಳಿ
ಮೂರನೇದು ಊಟ ಮಾಡಿದ್ರೆ ಇನ್ನೂ ಇನ್ನೂ ಒಗ್ಗಟ್ಟಿದ್ದೇವೆ ಅಂತ ಸರ್.
ಮಾಡಬಾರ್ದು. ಯಾಕೆ? ಏನು ತಪ್ಪೇನಿದೆ ಊಟ ಮಾಡುವಂಥದ್ದು? ಇದು ಅದ್ರಾಗ ಏನು ತಪ್ಪಿದೆ? ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಊಟ ಮಾಡಿದ ತಪ್ಪಿರ್ತದ?
ಸರ್, ಬ್ರೇಕ್ಫಾಸ್ಟ್ ನಂತರ ಜಾಸ್ತಿ ಆದಂಗೆ ಕಾಣಿಸ್ತಾ ಇದೆ. ಜಾರಕಿಹೊಳಿ, ಪರಮೇಶ್ವರ್ ನಿನ್ನೆ ಮೀಟಿಂಗ್ ಮಾಡೋರೆ, ರಾಜೇಂದ್ರ ಹೋಗಿ ಅಲ್ಲಿ ಬಿಜೆಪಿ ಲೀಡರ್ಸ್ ನ ಭೇಟಿ ಮಾಡ್ತಾ ಇದ್ದಾರೆ.
ಹಾಂ,
ಏನ್ ಸರ್, ಏನಾಗ್ತಾ ಇದೆ?
ಅದು ಗೊತ್ತಿಲ್ಲ ನಮಗೆ. ಜಾರಕಿಹೊಳಿ ಅವರು ಮತ್ತು ಪರಮೇಶ್ವರ್ ಅವರು ಮೀಟಿಂಗ್ ಮಾಡಿದ ತಪ್ಪೇನದ?
ಅಲ್ಲ, ಇದಾದ್ಮೇಲೆ
ಜಾರಕಿಹೊಳಿ ಅವರು ನಾವು ಅನೇಕ ಸಲ ಮೀಟಿಂಗ್ ಮಾಡ್ತಿರ್ತೀವಿ, ಪರಮೇಶ್ವರ್ ಅವರು ನಾವು ಅನೇಕ ಸಲ ಮೀಟಿಂಗ್ ಮಾಡ್ತಿರ್ತೀವಿ. ನಿನ್ನೆ ನಾನು ಹೋಗಿ ಮುಖ್ಯಮಂತ್ರಿಗಳ ಜೊತೆ ಇದು ಮಾಡಿದ್ದೀವಿ. ಈಗ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳು ಟ್ರೈ ಮಾಡ್ತಾ ಇದ್ದಾರೆ, ಏನೋ ಒಂದು ಕೆಲಸ ಇತ್ತು, ಈಗ ಅವ್ರು ಇನ್ನೂ ಕೆಳಗಡೆ ಬಂದಿಲ್ಲ ಅಂತ ಹೇಳಿದರು.
ಅಲ್ಲ, ಅವರಿಬ್ರು ಒಟ್ಟಾಗ್ಬಿಟ್ರು ಅಂತ ಏನಾದ್ರು ಆತಂಕ
ಸರ್,
ಹಾಂ
ಶುರುವಾಗಿದ್ಯಾ ಅಂತ ಸರ್?
ಈ ಮಧ್ಯೆ ಕೊಟ್ಟ ಮಾತಿನ ವಿಚಾರ ಪದೇ ಪದೇ ಚರ್ಚೆಗೆ ಬಂತು ಸರ್, ನಿಮ್ ಗಮನಕ್ಕೆ ಬಂದಿದೆ.
ನೋಡಿ, ಆ ಕೊಟ್ಟು ಮಾತು ಇದು ಅದೆಲ್ಲವೂ ಕೂಡ ನಮಗೆ ಯಾವುದೂ ಗೊತ್ತಿಲ್ಲ. ಹೈಕಮಾಂಡ್ಗೆ ಏನಾದರೂ ಇದ್ದರೆ ಅದು ಹೈಕಮಾಂಡ್ ಹೇಳಬೇಕಾಗ್ತದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.